Audio Jungle.
Hukkeri ತಾಲೂಕಿನ ಹೆಬ್ಬಾಳ್ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮದ ಪ್ರಥಮ ದಿನದಂದು ಶುಕ್ರವಾರ 2 ಫೆಬ್ರವರಿ 2024 ಸಂಜೆ 5 ಗಂಟೆಗೆ ಗ್ರಾಮದಲ್ಲಿ ಶೋಭಾಯಾತ್ರೆ ಮಾಡಲಾಯಿತು. ಈ ಶೋಭಾಯಾತ್ರೆಯಲ್ಲಿ ಸಕಲ ವಾದ್ಯಗಳೊಂದಿಗೆ ಹಾಗೂ ಸುಮಂಗಲಿಯರು ಆರತಿಗಳನ್ನು ಹಿಡಿದು, ಕುಂಭಗಳನ್ನು ಹೊತ್ತು ಸಾಲು ಸಾಲಾಗಿ ಅಂದ ಚಂದವಾಗಿ ಘೋಷಣೆಗಳನ್ನು ಕೂಗುತ್ತಾ ಭಕ್ತಿಮಯವಾಗಿ ಶೋಭಾಯಾತ್ರೆಯನ್ನು ಇಲ್ಲಿ ಮಾಡಲಾಯಿತು. ತದನಂತರ ಸಾಯಂಕಾಲ 7 ಗಂಟೆಗೆ ಧರ್ಮಸಭೆ ನಡೆಯಿತು. ಈ ಎಲ್ಲ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶಟಸ್ಥಳ ಬ್ರಹ್ಮಿ ಶ್ರೀ ಗುರು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಸುರಗೇಶ್ವರ ಸಂಸ್ಥಾನ ಮಠ, ಕಸ್ಬಾನೂಲ್ ಇವರು ವಹಿಸಿದ್ದರು. ಪ್ರವಚನಕರಾಗಿ ಶಟಸ್ಥಳ ಬ್ರಹ್ಮಿ ಶ್ರೀ ಡಾಕ್ಟರ್ ಚನ್ನರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಗುರು ರುದ್ರಮುನೀಶ್ವರ ಸಂಸ್ಥಾನ ಹಿರೇಮಠ, ಸೂಗೂರು ತಾಲೂಕಾ, ಕಾಳಗೆ, ಜಿಲ್ಲಾ ಕಲಬುರಗಿ. ಅದೇ ರೀತಿ ಹೊಳೆಹಿಟ್ನಿಯ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಕಾರ್ಯಕ್ರಮವು ಬಹಳ ಅಂದ ಚಂದವಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತರು ಮತ್ತು ಸಮಸ್ತ ಜಂಗಮ ಕುಲ ಬಂಧುಗಳು ಹಾಗೂ ಹೆಬ್ಬಾಳ್ ಗ್ರಾಮದ ಸದ್ಭಕ್ತರ ಪರವಾಗಿ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅದೇ ರೀತಿ ಈ ಒಂದು ಮಂದಿರದ ಕಮಿಟಿಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಭಕ್ತಾದಿಗಳು ಅತಿ ಭಕ್ತಿಮಯವಾಗಿ ಪಾಲ್ಗೊಂಡಿದ್ದರು. ತದನಂತರ ಮಹಾಪ್ರಸಾದ ವಿತರಣೆ ಮಾಡಲಾಯಿತು. TEJ PRABHU NEWS, Hebbal.
ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ.
ಬಾಗುವುದು ಎನ್ನ ಕಾಯ. ತನ್ಮಯದಿ ನಿಂತು ಆಸೀನರಾದ ತಮ್ಮೆಲ್ಲರಿಗೂ ಒಮ್ಮನದಿ ಬಂದು ತನ್ಮಯದಿ ನಿಂತು ಆಸೀನರಾದ ತಮ್ಮೆಲ್ಲರಿಗೂ ಸ್ವಾಗತವು ನಿಮಗೆ, ಸ್ವಾಗತವು ತಮಗೆ. ಸ್ವಚ್ಛಂದವಾದ ಈ ಸಭೆಗೆ ಸ್ವಾಗತವು ನಿಮಗೆ, ಸ್ವಾಗತವು ತಮಗೆ. ಅಧ್ಯಕ್ಷರಾದ ಅತಿಥಿಗಳಾದ ಊರಗಣ್ಯ ಮಾನ್ಯರಿಗೂ, ಎಲ್ಲ ಮಲ್ಲಯ್ಯನ ಸದ್ಭಕ್ತರಿಗೂ, ಎಲ್ಲ ಮಲ್ಲಯ್ಯನ ಸದ್ಭಕ್ತರಿಗೂ ಸ್ವಾಗತ ನಿಮಗಿಂದು, ಸ್ವಾಗತವು ನಿಮಗೆ, ಸ್ವಾಗತವು ತಮಗೆ.
ನಮ್ಮ ಸಭೆಗೆ ಆಗಮಿಸಿದ ಶ್ರೀ ಶಟಸ್ಥಲ ಬ್ರಹ್ಮಿ ಶ್ರೀ ಪ್ರಭುಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಗುರುಸಿದ್ದೇಶ್ವರ ಸಂಸ್ಥಾನ ಮಠ ಕಿಡ್ನಿ ಇವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಆದರದ ಸ್ವಾಗತ. ಪೂಜ್ಯ ಇವರಿಂದ ಮಾಲಾ.
ಇವರು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಹೆಂಗೆ ಬರ್ತಪ್ಪ ಅಂತಂದ್ರೆ, ನಮಗ ನಮ್ಮ ದೇವರ ನಮ್ದು ಅಂತಕ್ಕಂಥ ಒಂದು ಭಾವನೆ ಮೂಡಿ ಈ ಒಂದು ಗುಡಿ ಸ್ಥಾಪನಾ ಮಾಡ್ಬೇಕಂತ ವಿಚಾರ ಮಾಡ್ಕೊಂಡ. ನಮ್ದು ಸಮಾಜ ಸಣ್ಣದ ಆದ್ರೂ ನಾವೆಲ್ಲ ಕೆಲವೊಂದು ಮಂದಿ ಕೂಡ್ಕೊಂಡ ಎಷ್ಟು ಇದ ಮಾಡ್ರ, ಗೊಳೆ ಹಾಕ್ರ, ಹಣ ಗೊಳೆ ಹಾಕ್ರ ಏನ್ ಆಗ್ತೈತಿ ಅನ್ನೋ ವಿಚಾರ ಮಾಡ್ಕೊಂಡ ಒಂದು ಲೆಕ್ಕ ಹಾಕಿ ಮಾಡಿದೆವು. ಮಾಡೋದ್ನ ಒಂದು ಮಾಡಿದೆವು. ಹಿಂದೆ ಲೆಕ್ಕ ತೆಪ್ತ, ಲೆಕ್ಕ ತೆಪ್ಪನ ಏನಾಯ್ತು, ಹೊರಗಿಂದ ಮೊದಲು ನಮ್ಗೆ ಪಟ್ಟಿ ಬರಲಿಲ್ಲ. ಹಿಂದೆ ನಾವು ಪಟ್ಟಿ ಗೊಳೆ ಮಾಡಕ್ ಹೋದ್ರ ಅದು ನಮ್ಗೆ ಯಾಕೆ ಅದು ಬರೋಬ್ಬರಿ ಅನ್ಸಿಲ್ಲ. ಮತ್ತೊಮ್ಮೆ ನಮ್ಮ ಸಮಾಜ ಸಣ್ಣದ, ಸಣ್ಣ ಸಮಾಜ ಅಂದ್ರೂ ನಾವೆಲ್ಲ ಗೊಳೆ ಹಾಕೊಂಡ ನಾವು ಮತ್ತೊಮ್ಮೆ ಪಟ್ಟಿ ಹಾಕಿದ್ವು ನಮ್ಮ ಸಮಾಜದಲ್ಲಿ. ಆದ್ರೆ ಎರಡನೇ ಸಲ ಹಾಕಿದ್ರು ನಮ್ಮ ಹಿಂದೆ ಹಿಂಸೆ ಇರಲಿಲ್ಲ, ಮತ್ತೂ ಕೊಟ್ಟರು. ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಧನ್ಯವಾದ ನಾವು ಅರ್ಪಿಸ್ತಾನೆ.
ಅಂದ್ರ ಭಾಳ ಚಂದ ಮಾತಾಡಕತ್ತೀರಿ, ಇನ್ನೊಂದ್ ಸ್ವಲ್ಪ ಮಾತಾಡ್ರಿ ಅಂತೇಳಿ ಚಪ್ಪಾಳಿ ಬಾರಿಸ್ತಾರ. ಇನ್ನು ಕೆಲವೊಂದು ಹೆಂಗಂತಂದ್ರ, ಸಾಕ್ರಿಪ್ಪ, 8 ಆಗಾಕ ಬಂದೈತಿ, ಮನಿ ಕರಿಯಾಕತ್ತೈತಿ, ಮನಿಕ್ಕಿಂತ ಪೂರ್ವದೊಳಗೆ ಟಿವಿ ಕರಿಯಾಕತ್ತೈತಿ, ಅವ್ರು ಇರ್ತಾರ. ಅದಕ್ಕೆ ನಾ ಹಂಗೇನು ತಿಳ್ಕೊಳಂಗಿಲ್ಲ, ನೀವೇನು ಚಲೋ ಮಾತಾಡ್ರಿ ಅಂತ ಚಪ್ಪಾಳೆ ಬಾರಿಸಿರಿ ಅಂತ ನಾನು ತಿಳ್ಕೊಳ್ತೀನಿ. ಹೇಳೋರ್ದು ಕಂಠ ಚಲೋ ಇರ್ಬೇಕಂತ, ಕೇಳೋರ್ದು ಸೊಂಟ ಚಲೋ ಇರ್ಬೇಕಂತ. ಏನ್ ಮಾತಾಡ್ತಾರಲ್ಲ ಅವ್ರದ್ದು ಕಂಠ ಭಾಳ ಚಲೋ ಇರ್ಬೇಕಂತ, ಕೂತ್ ಕೇಳೋರು ಸೊಂಟ ಭಾಳ ಗಟ್ಟಿ ಇರ್ಬೇಕಂತ. ಬಹುಶಃ ನೀವೆಲ್ಲ ಉತ್ಸಾಹ ನೋಡಿದ್ರೆ ನನಗೆ ಹಿಂಗ ಅನ್ಸಾಕತೈತಿ, ಬಹುಶಃ ಅವ್ರ ಕಂಠ ಚಲೋ ಐತಿ, ನನ್ನ ಕಂಠ ಚಲೋ ಐತಿ, ಇವತ್ತು ಮಲ್ಲೇನಿ ಜಾಗರಣೆ ಮಾಡಿಸಿ ಬಿಡೋಣ ಅಂತ ಅನ್ಸಾಕತೈತಿ ನನಗೆ. ರಂಗೋಲಿ ಎಲ್ಲಿಂದ ಆರಂಭ ಆಗೈತೆ ಅಂದ್ರೆ ಅಲ್ಲಿಂದ ಆರಂಭ ಆಗೈತಿ ರಂಗೋಲಿ. ನಾನು ಬರ್ತಾ ಒಬ್ಬ ಕೇಳಿದೆ, ರಂಗೋಲಿ ಯಾರು ಹಾಕ್ಯಾರ ಇದನ್ನ ಅಂತ ಹೇಳಿ. ಅಪಾರ ಎಲ್ಲ ಹೆಣ್ಮಕ್ಳು ಹಾಕ್ಯಾರ್ರಿ, ಪೂರ್ತಿ ಅದ್ಭುತವಾಗಿ ಊರು ತುಂಬ ಹಾಕ್ಯಾರ್ರಿ ಅಂತಂದು. ಅದ್ರ ಜೊತೆ ಜೊತೆಗೆ ನಿಮಗೆ ಇನ್ನೊಂದು ಆಶ್ಚರ್ಯ ಹೇಳ್ತೀನಿ. ನಾನು ಎಲ್ಲಾನು ಬಂದಿವಲ್ಲ, ಈ ಪೆಂಡಾಲ್ಗಳನ್ನು ಎಲ್ಲಾ ಕಡೆ ನೋಡ್ತೇವೆ ನಾವೆಲ್ಲ. ನಾವೆಲ್ಲ ಸಣ್ಣಾಗಿರ್ತಾಗ ಮದ್ವಿ ಮಾಡ್ತಿದ್ರು, ಅಂತ ಸಂದರ್ಭದೊಳಗೆ ಎಂತ ಹಂದ್ರ ಹಾಕ್ತಿದ್ರು ಅಂದ್ರೆ ಗುಡಿ ಮುಂದೆ ಹಾಕ್ಯಾರಲ್ಲ ಅಂತದ ಹಂದ್ರ ಹಾಕ್ತಿದ್ರು ಎಲ್ಲಾರು ಮನೆ ಮುಂದೆ. ಹೌದು ಅಲ್ರಿ? ಅಂತವ ಹಂದ್ರಗಳು ಹೋಗ್ಬಿಟ್ಟವು. ಎಷ್ಟು.
ಏನು ಮಾಡೋಣದಕ್ಕೋಸ್ಕರವಾಗಿ ನಾವಿಲ್ಲಿ ಕೂಡ್ತಾ ಇದ್ದೇವೆ ಅನ್ನೋದು ಬಹಳ ದೊಡ್ಡ ವಿಷಯ. ನಾವು ಪರಮಾತ್ಮನನ್ನ ಆರಾಧನೆ ಮಾಡೋಕ್ಕೋಸ್ಕರ, ಪರಮಾತ್ಮನನ್ನ ಸೆಲೆಬ್ರೇಷನ್ ಮಾಡೋಕ್ಕೋಸ್ಕರ ನಾವಿಲ್ಲೆಲ್ಲರೂ ಕೂತಿದ್ದೇವೆ. ಪರಮಾತ್ಮನನ್ನ ಆರಾಧನೆ ಮಾಡಬೇಕಾದ್ರೆ ಯಾವ ರೀತಿ ಆರಾಧನೆ ಮಾಡ್ಬೇಕನ್ನೋದ ಇದು ಯಾರು ತಿಳಿಸಿದ್ರು ಅಂತ ಅನ್ನೋದು ದೊಡ್ಡ ಮಹತ್ವ.
ಜೋರಿಂದ.
ಇನ್ನು ಪರಮಾತ್ಮನ ಯಾರು ತೋರಿಸಿದ್ರು? ದೇವರು ಹಿಂಗೆ ಇದ್ದಾನೆ, ದೇವರು ಇದೇ ರೀತಿ ಇದ್ದಾನೆ ಅನ್ನೋದು ಯಾರು ಹೇಳ್ಕೊಟ್ರು? ಯಾರು ಹೇಳ್ಕೊಟ್ರು? ಯಾರಾದ್ರೂ ಸ್ವಲ್ಪ ಹೇಳ್ತೀರಿ? ಸ್ತಬ್ಧ ಅವನು ಗುರು, ಶ್ರೀ ಗುರು. ಯಾರಪ್ಪ? ಶ್ರೀ ಗುರು.
ಎಲ್ಲ ತಾಯಂದಿರು ಮೊನ್ನೆ ದಿನ ಮೀಟಿಂಗ್ ತಗೊಂಡಾಗ ನೀವೆಲ್ಲ ರಂಗೋಲಿ ಹಾಕ್ಬೇಕಂತ ಹೇಳಿದಾಗ ಬಹಳಷ್ಟು ಜನ ಬೆಳಗ್ಗೆ ಎದ್ದು ಮನೆ ಎದುರು ರಂಗೋಲಿ ಹಾಕಕ್ಕ ಬಹಳ ಜನ ಬ್ಯಾಸರ ಮಾಡ್ತಿರ್ತಾರ. ಆದ್ರೆ ಇಡೀ ಊರು ತುಂಬಾ ನೀವು ರಂಗೋಲಿ ಹಾಕಿರುವಂತ ತಾಯಿಂದ್ರೆ ಯಾರು ಇದ್ರೆ ಅದು ಹೆಬ್ಬಾಳ ಗ್ರಾಮದ ತಾಯಿಂದ್ರಿಂದ ಬಹಳ ಸಂತೋಷದಿಂದ ವ್ಯಕ್ತಪಡಿಸ್ತಾ ಇದ್ದೇವೆ. ಜೊತೆಗೆ ನಾಳೆ ದಿನ ಸ್ವಲ್ಪ ಕಾರ್ಯಕ್ರಮದಲ್ಲಿ ಒಂದಿಷ್ಟು ಬದಲಾವಣೆ. ನಾಳೆ ಸಾಯಂಕಾಲ ಯಥಾರೀತಿಯಾಗಿ ಅಜ್ಜರ ಪ್ರವಚನ ಇರ್ತದ. ಹಿಟ್ನಿ ಅಜ್ಜರು ಕೂಡ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸ್ತಾರೆ. ಆದ್ರೆ ಬೆಳಗ್ಗಿನ ಜಾವ ಏನ್ ಮಾಡೋದ್ರಿ ಅಜ್ಜರ? ನಮ್ಮೆಲ್ಲ ಹಿರಿಯರು ಹೇಳ್ಯಾರ. ಏನ್ ಹೇಳ್ಯಾರಪ್ಪ ಅಂತಂದ್ರ, 5 ದಿನ ನಮ್ಮ ಮನೆಯೊಳಗ ಹೆಂಗಿರ್ಬೇಕ್ರಿ, ನಮ್ಮ ಊರೊಳಗ ಹೆಂಗಿರ್ಬೇಕ್ರಿ ಅಜ್ಜಾರ ಅಂತಂದ್ರ, ಇದು ಮಲ್ಲಯ್ಯ ಮತ್ತು ಭ್ರಮರಾಂಬ ನಾವಿಬ್ರು ಕರ್ಕೊಂಡ್ ಬರ್ತಾ ಇದೀವಿ ಅಂತಂದ್ರ ಅವ್ರನ್ನ ಹಂಗ ಕರ್ಕೊಂಡ್ ಬರಾಕತ್ತಿಲ್ಲ. ಯಾರ್ಯಾರು ಬರಾಕತ್ತಾರ? ಬಹಳ ಕಡೆ ಏನ್ ಮಾಡ್ತಾರ ಅಂದ್ರೆ ಮಲ್ಲಯ್ಯನ ಗುಡಿ ಅಷ್ಟ ಕರ್ತಾರ, ಮಲ್ಲಯ್ಯಗೆ ಅಷ್ಟ ಕರ್ಕೊಂಡ್ ಬರ್ತಾರ. ಆದ್ರೆ ಹೆಬ್ಬಾಳ ಗ್ರಾಮದ ನಮ್ಮ ಎಲ್ಲ ಸಮಾಜದ ಹಿರಿಯರು ಮತ್ತ ಮಲ್ಲಯ್ಯಗೆ ಅಷ್ಟೇ ಕರ್ಕೊಂಡ್ ಬರೋದ್ ಬ್ಯಾಡ್ರಿ, ಮತ್ತ ಭ್ರಮರಾಂಬ ಮಲ್ಲಯ್ಯ ನೆನಪಾಗೋದ್ ಬೇಡ ಅಂತ ತಿಳ್ಕೊಂಡು ಇಬ್ಬರನ್ನೂ ಕರ್ಕೊಂಡ್ ಬರಾಕತ್ತಾರ. ಇಲ್ಲಿ ಇಬ್ರು ಅವ್ರು ಬರಾಕತ್ತಾರ ಅಂತಂದ್ರ ಇದು ಮದುವೆ ವಾತಾವರಣ, ಪ್ರತಿಷ್ಠಾಪನದ ವಾತಾವರಣ, ಆನಂದದ ವಾತಾವರಣ. ನಮ್ಮ ಹೆಬ್ಬಾಳದಾಗ 5 ದಿವಸ ಕಾರ್ಯಕ್ರಮ ನಡಿಬೇಕ್ರಿ ಅಂತ ತಿಳ್ಕೊಂಡು ಹೇಳ್ಯಾರ ಅವ್ರು. ಅದಕ್ಕೆ ನಾಳೆ ದಿನ ಮನ್ಯಾಗ ವಿಚಾರ ಮಾಡಿ ಬೆಳಗಿನ ಜಾವ 10 ಗಂಟೆ ನಂತರ ತಾಯಿಯಂದಿರು ರಂಗೋಲಿ ಸ್ಪರ್ಧೆಯನ್ನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ನೀವು ಆಸಕ್ತರು ಸಮಿತಿಯವರಿಗೆ ಹೆಸರು ಕೊಟ್ಟು ನೀವು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಸಾಯಂಕಾಲ ಎಲ್ಲ ಹೆಬ್ಬಾಳದಾಗ ಆ ಕಡೆ ಇರುವಂತ ಪೌಣರ್ ಹೇಳಕತ್ತಿದ್ರು, ಅದ್ರ ನಮಗೂ ಫೋನ್ ಮಾಡ್ಯಾರ್ರಿ, ನಾವು ಬರೋರ್ ಅದೇವ್ರಿ ಅಂತ ತಿಳ್ಕೊಂಡು ಎಲ್ಲ ಹೇಳಕತ್ತಿದ್ರು. ಇನ್ ನಾಳೆ ದಿನ ಎಲ್ಲ ಇನ್ನೂ ಜನ ಜಾಸ್ತಿ ಆಗ್ತಾರೆ. ಊರಾಗಿರುವಂತ ಎಲ್ಲ ಸದ್ಭಕ್ತರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಕೆಲವರು ಎಲ್ಲರೂ ಬರಬೇಕಂತ ತಿಳ್ಕೊಂಡು ಈ ಮೂಲಕ ತಿಳಿಸಿ, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಧರ್ಮವನ್ನು ಜೋಡಿಸುವಂತ ಕೆಲಸಕ್ಕೆ ನಾವು ಒಂದು ಹೆಜ್ಜೆಯನ್ನು ಮುಂದಿಟ್ಟಿರೋದು ಅದು ಹೆಬ್ಬಾಳ ಗ್ರಾಮದ ಎಲ್ಲ ಸದ್ಭಕ್ತರು ಅಂತ ತಿಳ್ಕೊಂಡು ಹೇಳಿ, ಸೇರಿರುವಂತೆ ನಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.
ವಹಿಸಿಕೊಂಡಿರುವ ಪೂಜ್ಯರು ಶಟಸ್ಥಳ ಬ್ರಹ್ಮಿ ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಸುರಗೀಶ್ವರ ಸಂಸ್ಥಾನ ಮಠ ನೂಲ್ ಇವರಿಗೆ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ಸೇವಾ ಸಮಿತಿ ಹಾಗೂ ಹೆಬ್ಬಾಳ ಗ್ರಾಮದ ಸಮಸ್ತ ಸದ್ಭಕ್ತರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ.